ವಿವಾಹಿತ ಪುರುಷನೊಂದಿಗೆ ಕಾಲೇಜು ವಿದ್ಯಾರ್ಥಿನಿ ನಾಪತ್ತೆಯಾಗಿದ್ದಾಳೆ. ಕೆರೆಯ ದಡದಲ್ಲಿ ವಿವಾಹಿತ ಪುರುಷ ಯುವತಿಯ ಚಪ್ಪಲಿ ಪತ್ತೆಯಾಗಿದೆ. ಕೆರೆ ಬಳಿ ಕಾರು ನಿಲ್ಲಿಸಿ ಮೊಬೈಲ್ನಲ್ಲಿ ಕಾರು ಬಿಟ್ಟು ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ಶಂಕೆ ವ್ಯಕ್ತವಾಗಿದೆ. ಕೊರಟಗೆರೆ ತಾಲೂಕಿನ ಮಾವತ್ತೂರು ಕೆರೆಗೆ ಹಾರಿರುವಂತಹ ಶಂಕೆ ವ್ಯಕ್ತವಾಗಿದೆ. ವಿವಾಹಿತ ಪುರುಷ, ಆತನಿಗೆ ಮೊದಲೇ ಮದುವೆ ಆಗಿತ್ತು, ಆದರೆ ಈಕೆ ಕಾಲೇಜಿಗೆ ಹೋಗ್ತಾ ಇದ್ಲು, ಕಾಲೇಜು ವಿದ್ಯಾರ್ಥಿನಿ. ಇವರಿಬ್ರು ಈಗ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಎನ್ನುವಂಥ ಪ್ರಶ್ನೆ ಹುಟ್ಟಿಕೊಳ್ತಾ ಇದೆ. ಯಾಕಂತ ಹೇಳಿದ್ರೆ ಕಾರ್ನಲ್ಲಿ ಇಬ್ಬರ ಮೊಬೈಲ್ ಇದೆ. ಸದ್ಯ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಎನ್ನುವಂಥ ಪ್ರಶ್ನೆ ಹುಟ್ಟಿಕೊಳ್ತಾ ಇದೆ. ಕೊರಟಗೆರೆ ತಾಲೂಕಿನ ಮಾವತ್ತೂರು ಕೆರೆಗೆ ಹಾರಿರುವಂಥ ಶಂಕೆ ವ್ಯಕ್ತವಾಗಿದೆ. ಕೆರೆಯ ದಡದಲ್ಲಿ ವಿವಾಹಿತ ಪುರುಷ ಯುವತಿಯ ಚಪ್ಪಲಿ ಪತ್ತೆಯಾಗಿದೆ. ಈಕೆ ಇನ್ನು ವಿದ್ಯಾರ್ಥಿನಿ, ಕಾಲೇಜಿನಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾಳೆ. ಆದರೆ ವಿವಾಹಿತ ಪುರುಷನೊಂದಿಗೆ ಹೋಗಿದ್ದಾರಾ, ನಾಪತ್ತೆಯಾಗಿದ್ದಾರೆ ಎನ್ನುವಂಥ ಪ್ರಶ್ನೆ. ಸದ್ಯ ಕೊರಟಗೆರೆ ಮಾವತ್ತೂರು ಕೆರೆಯಲ್ಲಿ ಇಬ್ಬರು ಪ್ರೇಮಿಗಳ ಶವ ಪತ್ತೆಯಾಗಿದೆ ಎನ್ನುವಂಥದ್ದು ಗೊತ್ತಾಗಿದೆ. ಅನನ್ಯ 19 ವರ್ಷ, ರಂಗಶಾಮಣ್ಣ 45 ವರ್ಷ ಮೃತ ಪ್ರೇಮಿಗಳು. ಇವರಿಬ್ಬರ ಶವ ಪತ್ತೆಯಾಗಿದೆ. ತುಮಕೂರಿನ ಕೋಲಾಳ ಹೋಬಳಿಯ ಲಕ್ಕಯ್ಯನಪಾಳ್ಯದ ಅನನ್ಯ ಹಾಗೆಯೇ ಬೈರಗೊಂಡ್ಲು ಗ್ರಾಮದ ರಂಗಶಾಮಣ್ಣ ಇಬ್ಬರು ಪ್ರೇಮಿಗಳು ಪ್ರೀತಿಸ್ತಾ ಇದ್ರು. ಆದರೆ ಆತನಿಗೆ ಮದುವೆ ಆಗಿತ್ತು. ಇವರಿಬ್ಬರ ಶವ ಕೂಡ ಪತ್ತೆಯಾಗಿದೆ. ಪ್ರೀತಿಗೆ ಕುಟುಂಬದವರು ವಿರೋಧವನ್ನು ವ್ಯಕ್ತಪಡಿಸಿದ್ರು. ಸರ್ವೇ ಸಾಮಾನ್ಯ ಕುಟುಂಬದವರು ವಿರೋಧವನ್ನು ವ್ಯಕ್ತಪಡಿಸೋದು. ರಂಗಶಾಮಣ್ಣನಿಗೆ 45 ವರ್ಷ, ಇನ್ನು 5 ವರ್ಷ ಬಿಟ್ಟಿದ್ರೆ 50 ಆಗ್ತಾ ಇತ್ತು. ಆದರೆ ಅನನ್ಯಾಗೆ ಆಗಿದ್ದು 19 ವರ್ಷ, 19 ವರ್ಷ ವಯಸ್ಸಷ್ಟೇ. ಮೃತ ಪ್ರೇಮಿಗಳು ಸದ್ಯ ಶವವಾಗಿ ಪತ್ತೆಯಾಗಿದ್ದಾರೆ ಎನ್ನುವಂಥ ಮಾಹಿತಿ ಸಿಕ್ಕಿದೆ. ಕೋಲಾಳ ಹೋಬಳಿಯ ಲಕ್ಕಯ್ಯನಪಾಳ್ಯದ ಅನನ್ಯ, ಬೈರಗೊಂಡ್ಲ ಗ್ರಾಮದ ರಂಗಶಾಮಣ್ಣ ಇಬ್ಬರು ಪ್ರೀತಿಯನ್ನ ಮಾಡ್ತಾ ಇದ್ರು. ಪ್ರೀತಿಗೆ ಕುಟುಂಬದವರು ವಿರೋಧವನ್ನ ವ್ಯಕ್ತಪಡಿಸಿದ್ರು. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಯೋಗೀಶ್. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಯೋಗೀಶ್, ಇಬ್ಬರು ಪ್ರೇಮಿಗಳು, ವಯಸ್ಸಿನ ಅಂತರ ಸಾಕಷ್ಟಿದೆ, ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇವರ ಪ್ರೀತಿ ಹೆಂಗಾಯ್ತು? ಇಲ್ಲಿ ವಿರೋಧವನ್ನ ವ್ಯಕ್ತಪಡಿಸಿದ್ಯಾರು? ಯಾವಾಗ ಇವರಿಬ್ರು ನಾಪತ್ತೆ ಆಗಿದ್ರು?
ಸಂಪತ್, ವಿವಾಹಿತ ಪುರುಷನೊಂದಿಗೆ ಕಾಲೇಜು ವಿದ್ಯಾರ್ಥಿನಿ ನಾಪತ್ತೆ ಆಗಿದ್ದು, ನಿನ್ನೆ ಒಂದು ಕೆರೆಯ ಏನೋ ಬಳಿ ಕಾರು ಪಕ್ಕ ಚಪ್ಪಲಿಗಳು ಮತ್ತು ಮೊಬೈಲ್ ಪತ್ತೆಯಾಗಿತ್ತು. ಇದನ್ನ ಆಧರಿಸಿ ಪೊಲೀಸರು ಒಂದಷ್ಟು ತನಿಖೆಗೆ ಇಳಿದಾಗ ಇಲ್ಲಿ ಇಬ್ರು ಮೃತಪಟ್ಟಿದ್ದಾರೆ ಅನ್ನೋದು ಗೊತ್ತಾಗಿದೆ. ಆದ್ರೆ ಇಡೀ ದಿನ ಹುಡುಕಿದ್ರು ಕೂಡ ಆ ಶವಗಳು ಪತ್ತೆ ಆಗಿರಲಿಲ್ಲ. ಇವತ್ತು ಬೆಳಗ್ಗೆ ವಿದ್ಯಾರ್ಥಿನಿ ಏನೋ ಅನನ್ಯ ಮತ್ತೆ ಮತ್ತೊಬ್ಬ ಪುರುಷ ರಂಗಶಾಮಣ್ಣ ಏನು 50 ವರ್ಷ, ಇವರಿಬ್ಬರ ಶವಗಳು ಪತ್ತೆಯಾಗಿದೆ. ಆದ್ರೆ ಇವರು ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನ ಮಾವತ್ತೂರು ಸಮೀಪದವರು. ಆದ್ರೆ ಈ ಹಿಂದೆ ಕೂಡ ಕೆಲವಾರು ವರ್ಷಗಳಿಂದ ಇವರಿಬ್ಬರು ಪ್ರೀತಿಯಲ್ಲಿ ನಿರತರಾಗಿದ್ರು ಅಂತ ಗೊತ್ತಾಗಿದೆ. ಆದ್ರೆ ಮನೆಯಲ್ಲಿ ಇವರಿಬ್ಬರ ಮದುವೆಗೆ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಹಾಗಾಗಿ ಈ ಹಿನ್ನೆಲೆಯಲ್ಲಿ ಪೋಷಕರು ವಿರೋಧ ಹಿನ್ನೆಲೆಯಲ್ಲಿ ಕಳೆದ 3 ದಿನಗಳಿಂದ ಅನನ್ಯ ನಾಪತ್ತೆ ಆಗಿತ್ತು. ಇದರ ಹಿನ್ನೆಲೆಯಲ್ಲಿ ಪೋಷಕರು ಯಾವುದೇ ಪೊಲೀಸ್ ಠಾಣೆಗೆ ಸದ್ಯ ದೂರು ಕೊಟ್ಟಿರಲಿಲ್ಲ. ಮಗಳು ಬರ್ತಾಳೆ ಅನ್ನೋ ನಿರೀಕ್ಷೆಯಲ್ಲಿ ಇದ್ರು. ಆ ಸಂಬಂಧಿಕರ ಮನೆಯಲ್ಲಿ ಅಲ್ಲಿ ಇಲ್ಲಿ ಹುಡುಕಾಡಿದ್ರು. ಮತ್ತೆ ಏನು ರಂಗಸಾಮಣ್ಣ ಕೂಡ ನಾಪತ್ತೆ ಆಗಿದ್ದ, ಬಹುಶಃ ಜೊತೆಲಿ ಹೋಗಿರ್ಬೋದು ಅನ್ನೋ ಶಂಕೆಯನ್ನು ವ್ಯಕ್ತಪಡಿಸಿ ವಾಪಸ್ ಬರ್ತಾರೆ ಅನ್ನೋ ನಿರೀಕ್ಷೆಯಲ್ಲಿ ಇದ್ರು. ಆದ್ರೆ ಈಗ ನಿನ್ನೆ ಸಿಕ್ಕಿದ್ರು. ಕೆರೆಯ ಬಳಿ ಏನೋ ಇದೇ ವಸ್ತುಗಳನ್ನ ಕಂಡು ಗಾಬರಿ ಆದ್ರು. ಅಲ್ಲಿ ಕೂಡ ಆ ಸ್ಥಳಕ್ಕೆ ಬಂದಂತವ್ರಿಗೆ ಇವತ್ತು ಬೆಳಗ್ಗೆ ಇಬ್ಬರ ಶವಗಳು ಪತ್ತೆಯಾಗಿದೆ. ಅಂದ್ರೆ 3 ದಿನಗಳ ಹಿಂದೆ ನಾಪತ್ತೆ ಆಗಿದೆ, ಈಗ ಪತ್ತೆ ಆಗಿರೋದ್ರಿಂದ ಇಲ್ಲಿ ಇವರು ಆತ್ಮಹತ್ಯೆ ಮಾಡ್ಕೊಂಡಿದ್ರು ಅಥವಾ ಕೊಲೆ ಮಾಡಿ ಅವರನ್ನ ಕೆರೆಗೆ ಎಸೆಯಲಾಗಿದೆ ಅನ್ನೋದನ್ನ ಒಂದಷ್ಟು ಪೊಲೀಸರಿಗೆ ಅನುಮಾನಗಳು ಉಟ್ಕೊಂಡಿದೆ. ಒಟ್ಟಿನಲ್ಲಿ ಯುವತಿಯ ಪ್ರೇಮಕ್ಕೆ ಕುಟುಂಬದ ವಿರೋಧ ಹಿನ್ನೆಲೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ ಅನ್ನೋ ಒಂದು ಪ್ರಕಾರ ಇದ್ರೆ, ಇನ್ನೊಬ್ರು ಯಾವ ರೀತಿಯ ಅವರ ಪೋಷಕರು ಯಾವ ರೀತಿ ಮಾಹಿತಿಯನ್ನ ಕೊಡ್ತಾ ಇಲ್ಲ. ಪೊಲೀಸರು ಕೂಡ ಒಂದಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ಹಿಂದೇಟಾಗ್ತಾ ಇದ್ದಾರೆ. ಹಾಗಾಗಿ ಇದು ವಿದ್ಯಾರ್ಥಿನಿ ಮೃತಪಟ್ಟಿರೋ ವಿಚಾರ ಸಂಬಂಧಪಟ್ಟಾಗ ಇನ್ನೊಂದು ತನಿಖೆ ಆದ ನಂತರ ಇವರು ಕೊಲೆನ ಆತ್ಮಹತ್ಯೆನ ಗೊತ್ತಾಗುತ್ತೆ. ಒಟ್ಟಲ್ಲಿ ಮೇಲ್ನೋಟಕ್ಕೆ ಇದು ಏನೋ ಕಾಲೇಜು ವಿದ್ಯಾರ್ಥಿನಿ 50 ವರ್ಷದ ಏನು ವ್ಯಕ್ತಿಯೊಂದಿಗೆ ಪ್ರೀತಿ ಅಂಕುರ ಆಗಿ ಈಗ ಸಾವಿನಲ್ಲಿ ಅಂತ್ಯ ಆಗಿರೋದು ಕಂಡುಬಂದಿದೆ. ಸಂಪತ್.
ಯೋಗೀಶ್, ಇನ್ನೊಂದ್ ಕಡೆಯಲ್ಲಿ ಅನನ್ಯಾಗಿ ಹೆಂಗೆ ಇವ್ರ ಮೇಲೆ ಲವ್ ಆಯ್ತು ಅಂತೇಳಿ, ಈಕೆ ಸ್ಟೂಡೆಂಟ್ ಅಷ್ಟೇ, ಕಾಲೇಜು ವಯಸ್ಸಿನಲ್ಲೇ ತನಗಿಂತ ಹಿರಿಯ ವ್ಯಕ್ತಿ, ಅದು 45 ವರ್ಷ, ಇವ್ರ ಮೇಲೆ ಹೆಂಗೆ ಪ್ರೇಮಾಂಕುರ ಆಯಿತು, ಇವರಿಬ್ಬರ ಪರಿಚಯ ಹೆಂಗಾಯ್ತು, ಇದ್ರ ಬಗ್ಗೆ ಏನಾದರೂ ಮಾಹಿತಿ ಇದೆಯಾ ಹೇಗೆ?
ಖಂಡಿತ, ಯಾಕಂದ್ರೆ ಅದೇ ಗ್ರಾಮದಲ್ಲಿ ಈತ DTP ಸೆಂಟರ್ನ ಇಟ್ಕೊಂಡಿರ್ತಾನೆ ಆ ರಂಗಸ್ವಾಮಿ. ಯಾಕಂದ್ರೆ ಆ ವಿದ್ಯಾರ್ಥಿನೂ ಕೂಡ ಅಲ್ಲಿ ಹೋಗ್ತಾ ಇರ್ತಾಳೆ. ಆ ಹೋಗ್ತಾ ಸಂದರ್ಭದಲ್ಲಿ ಪರಿಚಯ ಆಗಿರುತ್ತೆ ಅನ್ನೋದು ಅವರ ಗೊತ್ತಾಗಿದೆ. ಆ ಪರಿಚಯದಿಂದಾಗಿ ಈ ತರ ಏನೋ ಮೊಬೈಲ್ ನಂಬರ್ನ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದಾರೆ. ಅದಾದ ನಂತರ ಪ್ರೀತಿಗೆ ತಿರುಗಿದೆ. ಹಾಗಾಗಿ ಇಬ್ರು ಕೂಡ ಒಂದಷ್ಟು ದಿನ ಓಡಾಡ್ಕೊಂಡಿದ್ರು. ಅದು ಮನೆಯವ್ರಿಗೆ ವಿಚಾರ ಗೊತ್ತಾಗಿತ್ತು. ವಿಚಾರ ಗೊತ್ತಾದ ಸಂದರ್ಭದಲ್ಲಿ ಮನೆಯಲ್ಲಿ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಅದಾದ ನಂತರ ಕಾಣೆಯಾಗಿ ಈಗ ಕೆರೆಯಲ್ಲಿ ಶವ ಆಗಿ ಪತ್ತೆಯಾಗಿದ್ದಾರೆ. ಹೇಮಕುಮಾರ್.
Thank you Yogish ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.